ಪ್ರತಿದಿನ ದೇವರ ವಾಕ್ಯ.
ಪೇತ್ರನು ಬರೆದಂಥ ಮೊದಲನೆಯ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತನೆಯ ವಾಕ್ಯ. ನೋಹನು ನಾವೆಯನ್ನು ಕಟ್ಟಿಸುತ್ತಿರಲು ದೇವರು ದೀರ್ಘ ಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಈ ವಾಕ್ಯದಲ್ಲಿ ನೋಹನು ನಾವೆಯನ್ನು ಕಟ್ಟುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಜನರ ಪಾಪವು ಬಹಳ ಹೆಚ್ಚಾದಂಥ ನಿಮಿತ್ತವಾಗಿ ದೇವರವರ ಮೇಲೆ ಕೋಪಗೊಂಡು ಎಲ್ಲರನ್ನೂ ಕೂಡ ಜಲಪ್ರಳಯದ ಮೂಲಕ ನಾಶ ಮಾಡುವುದಕ್ಕೆ ಮುಂದಾದರು. ಆ ಸಮಯದಲ್ಲಾದರೂ ನೋಹನು ದೇವರ ಕೃಪೆಯನ್ನ ಹೊಂದಿದನು. ದೇವರವನೊಟ್ಟಿಗೆ ಮಾತನಾಡಿ, ನೀನೊಂದು ನಾವೆಯನ್ನ ಕಟ್ಟಬೇಕು, ಅದರಲ್ಲಿ ನೀನು ನಿನ್ನ ಕುಟುಂಬವು ಸುರಕ್ಷಿತವಾಗಿ ಇರುವಿರಿ, ನಾನು ಮಿಕ್ಕ ಎಲ್ಲ ಜನರನ್ನು ಕೂಡ ಜಲಪ್ರಳಯದಿಂದ ನಾಶ ಮಾಡಿ ಬಿಡುತ್ತೇನೆ ಎಂಬುದಾಗಿ ತಿಳಿಸಿದರು. ದೇವರು ಹೇಳಿದಂಥ ಮಾತಿಗೆ ನೋಹನು ವಿಧೇಯನಾಗಿ ನಾವೆಯನ್ನು ಕಟ್ಟಿಸುತ್ತಾ ಇದ್ದನು. ಅವನು ಆ ಕೆಲಸವನ್ನು ಮಾಡಿ ಮುಗಿಸುವವರೆಗೂ ದೇವರು ಕೂಡ ದೀರ್ಘ ಶಾಂತಿಯಿಂದ ಕಾದಿದ್ದರು. ದೇವರು ದೀರ್ಘಶಾಂತಿಯಿಂದ ನಾವೆಯ ಕೆಲಸವು ಮುಗಿಯುವುದಕ್ಕಾಗಿ ಕಾದಿದಂಥ ಸಮಯದಲ್ಲಿ ನೋಹನಾದರೂ ದೇವರಿಗೆ ಅವಿಧೇಯರಾದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಅಂದರೆ ಇಷ್ಟು ದಿವಸಗಳು ಅವಿಧೇಯರಾಗಿ ನಡೆದುಕೊಂಡಿರಿ, ಈಗಲಾದರೂ ದೇವರಿಗೆ ವಿಧೇಯರಾಗಿ, ಈಗಲಾದರೂ ದೇವರಿಗೆ ಒಪ್ಪುವಂತಹ ಕಾರ್ಯಗಳನ್ನು ಮಾಡಿ, ದೇವರು ನಾಶನವನ್ನು ಬರಮಾಡುತ್ತಾ ಇದ್ದಾರೆ, ನಿಮ್ಮೆಲ್ಲರನ್ನು ಒಂದೇ ದಿವಸ ನಾಶ ಮಾಡಬೇಕೆಂಬುದಾಗಿ ಮುಂದಾಗಿದ್ದಾರೆ. ಆತನ ಕೋಪದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಈಗ ಕಾರ್ಯಗಳನ್ನು ಮಾಡಿರೆಂಬುದಾಗಿ ಹೇಳಿದರೂ ಕೂಡ ಜನರು ಅವನ ಮಾತಿಗೆ ಕಿವಿಗೊಡಲೇ ಇಲ್ಲ. ಅವನ ಕಾರ್ಯವನ್ನು ಕೂಡ ನೋಡಿ ಎಚ್ಚೆತ್ತುಕೊಳ್ಳಲಿಲ್ಲ. ಅವನನ್ನು ನೋಡಿ ಅಪಹಾಸ್ಯ ಮಾಡುವಂತೆ, ನಿಂದಿಸುವಂತೆ, ತಮ್ಮ ಇಷ್ಟಾನುಸಾರವಾಗಿ ಲೋಕದ ವೈಭೋಗಗಳಲ್ಲಿ ಜೀವಿಸುವಂತೆಯೇ ಕಾರ್ಯಗಳನ್ನು ಮಾಡಿದರು. ಅದರ ಅಂತ್ಯದಲ್ಲಿ ನೋಹನು ಅವನ ಕುಟುಂಬವು ರಕ್ಷಿಸಲ್ಪಟ್ಟಿತು. ಮಿಕ್ಕ ಎಲ್ಲರೂ ಕೂಡ ನಾಶವಾಗುವಂತೆ, ಅಳಿದು ಹೋಗುವಂತೆ ವಿಷಯಗಳು ಬದಲಾಗಿ ಬಿಟ್ಟವು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಕೂಡ ದೇವರು ಈ ಲೋಕವನ್ನು ನಾಶ ಮಾಡಬೇಕೆಂಬುದಾಗಿಯೇ ಇದ್ದಾರೆ. ಈ ಲೋಕದ ಪಾಪಗಳು ಬಹಳ ಹೆಚ್ಚುತ್ತಿರುವಂತ ನಿಮಿತ್ತವಾಗಿ ದೇವರ ಕೋಪವು ಬೇಗನೆ ಪ್ರಕಟವಾಗಲಿದೆ. ಈ ಬಾರಿ ನೀರಿನ ಮೂಲಕವಾಗಿ ಅಲ್ಲ, ಬೆಂಕಿಯ ಮೂಲಕವಾಗಿ ಆತನು ಇಡೀ ಲೋಕವನ್ನೇ ಇಲ್ಲದೆ ಮಾಡುತ್ತಾನೆ. ಆದರೆ ಅದಕ್ಕೆ ಮುಂಚೆ ಆತನು ದೀರ್ಘ ಶಾಂತನಾಗಿದ್ದು ತಾನು ಆರಿಸಿಕೊಂಡಂತ ಜನರು ಸಿದ್ಧವಾಗುವುದಕ್ಕಾಗಿ, ಅವರಿಗೆ ಕೊಡಲ್ಪಟ್ಟಂತ ಕಾರ್ಯಗಳನ್ನು ಅವರು ಪರಿಪೂರ್ಣಗೊಳಿಸುವುದಕ್ಕಾಗಿ ಕಾದಿದ್ದಾನೆ. ಹಾಗೆ ಆ ಸಮಯದಲ್ಲಿ ದೇವರಿಂದ ಆರಿಸಿಕೊಳ್ಳಲ್ಪಟ್ಟವರು ತನ್ನ ಸುವಾರ್ತೆಯನ್ನ ನಾಶವಾಗುತ್ತಾ ಇರುವಂತವರಿಗೆ, ದೇವರಿಗೆ ಅವಿಧೇಯರಾಗಿ ನಡೆದುಕೊಳ್ಳುತ್ತಿರುವವರಿಗೆ ತಿಳಿಸಬೇಕೆಂಬುದು ಕೂಡ ಆತನ ಆಗ್ರಹ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನೇಮಿಸಿರುವಂಥ ನಾಶನದ ಕಾಲವು ಬಹಳ ಸಮೀಪವಾಗುತ್ತಾ ಇದೆ ಎಂಬುದನ್ನು ತಿಳಿದು ನಮಗೆ ಕೊಡಲ್ಪಟ್ಟಿರುವಂಥ ಕೆಲಸವನ್ನು ನಾವು ಪೂರ್ಣಗೊಳಿಸುವಂತೆ, ನಮಗೆ ದೇವರು ಹೇಳಿರುವಂಥ ನಾವೇ ಕಟ್ಟುವಂಥ ಕೆಲಸ, ನಮ್ಮ ಕುಟುಂಬವನ್ನು, ನಮ್ಮ ಜೀವಿತವನ್ನು ಸಂರಕ್ಷಿಸಿಕೊಳ್ಳುವಂಥ ಕೆಲಸವನ್ನು ಪರಿಪೂರ್ಣಗೊಳಿಸುತ್ತಾ ಪ್ರತಿನಿತ್ಯವೂ ಕೂಡ ಕ್ರಿಸ್ತನ ಒಡನಾಟದಲ್ಲಿಯೂ ಪರಿಶುದ್ಧಾತ್ಮನ ಬಲದಲ್ಲಿಯೂ ಮುನ್ನಡೆಯುತ್ತಾ ಪರಲೋಕ ರಾಜ್ಯಕ್ಕೆ ಸಮೀಪಸ್ಥರಾಗಿ ಬದಲಾಗುತ್ತಾ ಇರೋಣ. ಅದೇ ಸಮಯದಲ್ಲಿ ನಾಶವಾಗುತ್ತಾ ಇರುವಂಥ ಜನಗಳ ಕುರಿತಾಗಿ ಕೂಡ ಒಂದು ಅಕ್ಕರೆ ಉಳ್ಳವರಾಗಿ, ಅವರ ಕುರಿತಾಗಿ ಒಂದು ಕಾಳಜಿ ಉಳ್ಳವರಾಗಿ, ಜವಾಬ್ದಾರಿ ಉಳ್ಳವರಾಗಿ, ದೇವರ ಹೃದಯವನ್ನು ಅರಿತವರಾಗಿ ಕ್ರಿಸ್ತನ ಸುವಾರ್ತೆಯನ್ನು ತಿಳಿಸೋಣ. ದೇವರು ಸಂಧಿಸುವವರು ನಿಶ್ಚಯವಾಗಿ ರಕ್ಷಣೆಯನ್ನು ಹೊಂದುತ್ತಾರೆ. ಈ ಲೋಕದ ನಾಶನದಿಂದ ತಪ್ಪಿಸಿಕೊಂಡು ಪರಲೋಕ ರಾಜ್ಯಕ್ಕೆ ಸೇರುತ್ತಾರೆ. ಹೃದಯವನ್ನು ಕಠಿಣಪಡಿಸಿಕೊಳ್ಳುವವರಾದರೂ ಕೊನೆಗೆ ನರಕದ ಪಾಲಾಗುತ್ತಾರೆ. ಆದ್ದರಿಂದ ದೇವರು ನೇಮಿಸಿರುವಂಥ ಈ ಕಾಲದಲ್ಲಿ, ಆತನು ದೀರ್ಘಶಾಂತನಾಗಿರುವಂಥ ಈ ಸಮಯದಲ್ಲಿ ನಮ್ಮ ಜವಾಬ್ದಾರಿಯನ್ನು ಅರಿತು ಕಾರ್ಯಗಳನ್ನು ಮಾಡುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನೋಹನಿಗೆ ನೀನು ನಾವೆಯನ್ನು ಕಟ್ಟುವುದಕ್ಕೆ ಹೇಳುವಾಗ ಅವನದನ್ನು ಕಟ್ಟಿ ಮುಗಿಸುವವರೆಗೂ ನೀನು ದೀರ್ಘ ಶಾಂತಿಯಿಂದ ಇದ್ದೆ. ಆ ಸಮಯದಲ್ಲಪ್ಪ ಅವನು ಅವಿಧೇಯರಾದಂಥ ಜನರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಈ ದಿವಸಗಳಲ್ಲಿ ನೀನು ದೀರ್ಘ ಶಾಂತಿಯಿಂದ ಇರುವಂಥ ಈ ಸಮಯದಲ್ಲಿ ನಮಗೆ ಕೊಟ್ಟಿರುವಂಥ ಕೆಲಸವನ್ನು ಪರಿಪೂರ್ಣಗೊಳಿಸುವುದಕ್ಕೂ ಹಾಗೆ ನಾಶನದ ಮಾರ್ಗದಲ್ಲಿರುವಂಥವರಿಗೆ ನಿನ್ನ ಸುವಾರ್ತೆಯನ್ನು ಸಾರುವುದಕ್ಕೂ ಒಬ್ಬೊಬ್ಬರಿಗೂ ಸಹಾಯ ಮಾಡು, ಬಲಪಡಿಸು ಕರ್ತನೆ. ಆತ್ಮಭಾರವನ್ನು ಅನುಗ್ರಹಿಸು ರಾಜ. ನಿನ್ನ ವಿಷಯದಲ್ಲಿ ಆಸಕ್ತಿಯನ್ನು ಅನುಗ್ರಹಿಸು ಕರ್ತನೆ. ಮಾಡಬೇಕಾದನ್ನು ಮಾಡಿ ಮುಗಿಸುವುದಕ್ಕೂ ನಿನ್ನ ಬರೋಣಕ್ಕೆ ಸಿದ್ಧವಾಗುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ತಡೆಗಳ ನೀಗಿಸು ಕರ್ತನೆ. ಎಲ್ಲ ಕುಂದಿಸುವಿಕೆಗಳು ನೀಗಿ ಹೋಗಲಿ, ಸೈತಾನ ಹೋರಾಟಗಳು ಲಯವಾಗಲಿ, ಪೂರ್ಣ ಜಯವು ಆಶೀರ್ವಾದವು ಜೀವಿತಗಳಿಗುಂಟಾಗಲಿ. ನೀನಾರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.